Ravinder brother, welcome, good morning. How are you? आप लाइन लाइव नहीं है आपका अभी? फाइन। आपका हो गया वॉच our कितना हो गया आपका? आपका लाइव में बहुत व्यूज़ था ना अभी। हम्म, मेरा मोनो होने वाला है। ऐसा कैसा लाइव से क्या डबल एच हो गया? Prasanna brother, welcome, good morning. ಹೇಗಿದ್ದೀರಾ? ಟಿಫಿನ್ ಎಲ್ಲ ಆಯಿತಾ? ನನಗೆ ಬರಲಿಕ್ಕೆ ಆಗಿಲ್ಲ ಅಂತ ನಿನ್ನೆ ನಿಮ್ಮ ಲೈವ್ಗೆ, ಯಾಕಂದರೆ ನನಗೆ ಫುಲ್ ಲೈವ್ ಇರುತ್ತೆ ಪ್ರಸನ್ನ ಬ್ರದರ್, ಫಿಕ್ಸೆಡ್ ಲೈವ್ ಇರುತ್ತೆ, ಇಷ್ಟು ಗಂಟೆ ಗಂಟೆದು. ನೋಡೋಣ ನೆಕ್ಸ್ಟ್. ನಂದು ಇವಾಗ ಮೋನ್ ಹತ್ರ ಇದೆ ಅಲ್ಲ, ಆಪ್ ಮೋನೋಗೆ ಆಯಿತು. ನಾನು ಅಪ್ಲೈ ಮಾಡಲಿಕ್ಕೆ ಇನ್ನು ಸ್ವಲ್ಪ ದಿನ ವೇಟ್ ಮಾಡ್ತೀನಿ. ಐಸಾ ಕೈಸಾ ರವೀಂದರ್ ಜಿ, ಮತ್ತೆ ಬರ್ತೀನಿ ನಿಮ್ಮ ಲೈವಿಗೆ. Anjan, welcome, good morning. ऐसा कैसा हो गया रविंदर जी कंप्लीट लाइव से क्या वीडियो वायरल हो गया? ಇಮೇನ ದಾಲ ಇಜ್ಜ ನಲ್ಪ ಸಬ್ ಇವರಿದ್ದಾರಲ್ಲ ರವೀಂದರ್, ನಲ್ವತ್ತು ಸಬ್ ಇರುವಾಗ ನನ್ನ ಲೈವಿಗೆ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋದವರು. ಅಷ್ಟು ಬೇಗ ವಾಚ್ ಅವರ್ ಕಂಪ್ಲೀಟ್ ಆಯ್ತಂತೆ ಅವ್ರದ್ದು ನೋಡಿ. ಲೈವ್ ಸೇ ಹಾಂ ಲೈವ್ ವೈರಲ್ हो गया था क्या? अच्छा है फिर।
राधे राधे। म्यूट कर दिया? नहीं नहीं है, अभी मैं बोली। रविंदर जी, हुआ जी मेरा लाइव में जी, हुआ जी मेरा ಲೈವ್ में। ಆಗ್ಬೋದಲ್ಲ ಇವರೇ ಪ್ರಸನ್ನ ಬದರ್ ಇವರದ್ದು ಲೈವಲ್ಲಿ ಲೈವಲ್ಲಿ ಯಾರು ಇರ್ತಿರ್ಲಿಲ್ಲ ಸ್ಟಾರ್ಟಿಂಗ್. ನಾನು ಹೋಗ್ತಾ ಇದ್ದೆ, ಎಂತ ಇರಲಿಲ್ಲ, ಚಾನಲ್ ಝೀರೋ ಇತ್ತು ನನ್ನ ಲೈವ್ಗೆ ಬರುವಾಗ. आपको डेली कितना डब्ल्यू एच मिलता था रविंदर जी? ज़रूर ಪ್ರಸನ್ನ ಜಿ ಅಂತಿದ್ದಾರೆ.
अभी अप्लाई किया आपने मोनो को? ಪ್ರಸನ್ನ ಬ್ರದರ್, ಇದ್ದೀರಾ ನೀವು? Good morning, good morning Mouna.